ನಟ Yash ಅವರ ತಾಯಿ ಪುಷ್ಪ ಅವರು ನಟಿ ರಮ್ಯಾ ಅವರ ಹೇಳಿಕೆ ಮತ್ತು ಅದರಿಂದ ಉಂಟಾಗಿರುವ ಅಭಿಮಾನಿಗಳ ವಿವಾದದ ಕುರಿತು ಪ್ರತಿಕ್ರಿಯೆ ನೀಡಿದ್ದಾರೆ. ನನ್ನ ಮನೆಯ ವಿಷಯಕ್ಕೆ ರಮ್ಯಾ ಬರಬಾರದು ಎಂದು ಹೇಳಿರುವ ಅವರು, ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಮೊಮ್ಮಕ್ಕಳ ಬಗ್ಗೆ ಕೆಟ್ಟದಾಗಿ ಮಾತನಾಡಿದರೆ ಸುಮ್ಮನೆ ಇರೋದಿಲ್ಲ, ಅವರ ಮಖಕ್ಕೆ ಉಗಿತೀನಿ ಅಂತ ಹೇಳಿ ಖಡಕ್ ಆಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಕೆಲವು ದಿನಗಳ ಹಿಂದೆ ರಮ್ಯಾ ಅವರು ಪ್ರಥಮ್ಗೆ ಬೆಂಬಲ ನೀಡಿದ್ದರಿಂದ Yash ಹಾಗೂ ಅವರ ಅಭಿಮಾನಿಗಳ ವಿರುದ್ಧ ಪ್ರಥಮ್ ಹೇಳಿಕೆ ನೀಡಿ ವಿವಾದ ಸೃಷ್ಟಿಯಾಗಿತ್ತು. ಈ ಸಂದರ್ಭದಲ್ಲಿ ಕುಟುಂಬದ ಬಗ್ಗೆ ಆನ್ಲೈನ್ ನಲ್ಲಿ ಟ್ರೋಲ್ ಆಗಿದ್ದಕ್ಕೆ ಪುಷ್ಪ ಅವರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಪುಷ್ಪ ಅವರು ಇತ್ತೀಚೆಗೆ ಒಂದು ಕೊತ್ತಲವಾಡಿ ಅನ್ನೋ ಒಂದು ಸಿನಿಮಾವನ್ನ ನಿರ್ಮಾಣ ಮಾಡಿರ್ತಾರೆ, ಅದಕ್ಕೆ ದುಡ್ಡನ್ನ ಹಾಕಿರ್ತಾರೆ. ಆ ಸಿನಿಮಾದ ಒಂದು ಪ್ರಚಾರದ ಒಂದು ನಿಟ್ಟಿನಲ್ಲಿ ಎಲ್ಲೇ ಮಾತನಾಡಿದ್ರು ಸಿನಿಮಾವನ್ನ ಬಿಟ್ಟು ಅವರ ಕುಟುಂಬ ಹಾಗೂ Yash ಅವರ ಬಗ್ಗೆನೇ ಮಾತನಾಡುವಂಥದ್ದು ಅಥವಾ ಅತಿ ಹೆಚ್ಚಾದ ಬಿಲ್ಡಪ್ ಗಳನ್ನ ಕೊಡ್ಕೊಳ್ಳುವಂತದ್ದನ್ನ ಮಾಡ್ತಾ ಇದ್ರು. ನಂತರ ಸಿನಿಮಾ ರಿಲೀಸ್ ಆಗಿ ದೊಡ್ಡ ಮಟ್ಟದ ಸೋಲನ್ನ ಅನುಭವಿಸತ್ತೆ, ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದ ಸೋಲನ್ನ ಅನುಭವಿಸುತ್ತೆ. ಇದರಿಂದಾಗಿ ಹಲವಾರು ಜನ ಪುಷ್ಪ ಅವರ ವಿಡಿಯೋ ಕ್ಲಿಪ್ ಗಳನ್ನ ಇಟ್ಕೊಂಡು ಟ್ರೋಲ್ ಗಳನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅದು ಕೂಡ ಅವರಿಗೆ ಅಸಮಾಧಾನವನ್ನ ವ್ಯಕ್ತವಾಗುವಂತೆ ಮಾಡಿತ್ತು. ಅಷ್ಟೇ ಅಲ್ಲ, ಅವರು ಮಾತನಾಡಿದಂತಹ ಎಲ್ಲಾ ವಿಡಿಯೋಗಳು ಹಾಗೂ Yash ಅವರು ಮಾಡ್ತಿರುವಂತ ಕೆಲಸಕ್ಕೂ ಪುಷ್ಪ ಅವರ ಮಾಡ್ತಿರುವಂತ ಕೆಲಸಕ್ಕೂ ವಿರುದ್ಧವಾಗಿದೆ ಅಂತಾನು ಕೂಡ ತುಂಬಾ ಜನ ಟ್ರೋಲ್ ಅನ್ನ ಮಾಡ್ತಿದ್ರು. ಸೊ ಕೇವಲ ಮಾತಿಂದ ಏನು ನಡೆಯೋದಿಲ್ಲ ಅಂತಾನು ಕೂಡ ಜನಗಳು ಟ್ರೋಲ್ ಮಾಡಿ ತಿಳಿಸ್ತಿದ್ರು. ಇದರಿಂದಾಗಿ ಬೇಸರವಾಗಿದ್ದಂತಹ ಪುಷ್ಪ ಅವರು ಟ್ರೋಲರ್ಸ್ ವಿರುದ್ಧ ಕಿಡಿಕಾರಿದ್ದಾರೆ. ನಿಮ್ಮ ಮನೆ ಮಂತನ ನೀವು ನೋಡ್ಕೊಳ್ರಿ, ನನ್ ಮನೆಯನ್ನ ನನಗೆ ನೋಡ್ಕೊಳ್ಳೋದು ಗೊತ್ತಿದೆ ಅಂತ ಹೇಳಿ ಅಭಿಮಾನಿಗಳ ವಿರುದ್ಧವೇ ಮಾತನಾಡುವಂತ ಕೆಲಸವನ್ನ ಮಾಡಿದ್ರು. ಸೊ ಇಂಡಸ್ಟ್ರಿಗೆ ಬಂದಾದ ನಂತರ ಜನಗಳಿಗೆ ಯಾವ ಸಿನಿಮಾ ಇಷ್ಟ ಆಗತ್ತೆ ಆ ಸಿನಿಮಾವನ್ನ ಗೆಲ್ಲಿಸುವಂತಹ ಕೆಲಸವನ್ನ ಜನಗಳು ಮಾಡ್ತಾರೆ. ಕೇವಲ ಪ್ರಚಾರದಿಂದನೇ ಸಿನಿಮಾ ಗೆಲ್ಲತ್ತೆ ಅನ್ನೋದು ದೊಡ್ಡ ಮಟ್ಟದ ಸುಳ್ಳು. ಯಾಕಂದ್ರೆ ನಿಮಗೆ ಗೊತ್ತಿರ್ಬೋದು, ಸು ಫ್ರಮ್ ಸೋ ಯಾವುದೇ ರೀತಿಯಾದಂತಹ ಒಂದೇ ಒಂದು ಪ್ರಚಾರವಿಲ್ಲದೆ ಇವತ್ತಿಗೆ ಎಂಬತ್ತು ಕೋಟಿ ರೂಪಾಯಿಗಳನ್ನ ಗಳಿಸಿದೆ. ಕೇವಲ ನಾಲ್ಕೂವರೆ ಕೋಟಿಯಲ್ಲಿ ಸಿನಿಮಾ ರಿಲೀಸ್ ಆಗಿತ್ತು, ನಿಮಗೆಲ್ರಿಗೂ ಕೂಡ ಗೊತ್ತಿರ್ಬೋದು. ಅದೇ ನಿಟ್ಟಿನಲ್ಲಿ ಅತ್ಯಂತ ದೊಡ್ಡ ಮಟ್ಟದ ಪ್ರಚಾರ ಏನಿಲ್ಲ ಅಂದ್ರೂ ಎರಡು ತಿಂಗಳ ಕಾಲ ಪ್ರಚಾರ ಮಾಡಿದಂತಹ ಕೊತ್ತಲವಾಡಿ ಏನೇ ಒಂದು ಗಳಿಕೆಯನ್ನು ಕೂಡ ಕಂಡ್ಲಿಲ್ಲ, ಒಂದು ಕೋಟಿಯ ಗಳಿಕೆನೂ ಕಂಡಿಲ್ಲ ಅಂತಾನೂ ಕೂಡ ಕೆಲವು ವಿಚಾರಗಳಲ್ಲಿ ಗೊತ್ತಾಗಿದೆ. ಅದಕ್ಕೆ ಮನನೊಂದಿರುವಂತಹ ಪುಷ್ಪ ಅವರು ಅಭಿಮಾನಿಗಳ ವಿರುದ್ಧವೇ, ಜನಗಳ ವಿರುದ್ಧವೇ ತಿರುಗಿ ಬಿದ್ದಿ ಬಾಯಿಗೆ ಬಂದಂತೆ ಮಾತನಾಡ್ತಿದ್ದಾರೆ. ಸೊ ಇದು ಇಷ್ಟಕ್ಕೆ ನಿಲ್ಲದೆ ಇದ್ರೆ ಮುಂದಿನ ದಿನಗಳಲ್ಲಿ ಜನಗಳು ಇನ್ನಷ್ಟು ಟ್ರೋಲ್ಗಳನ್ನ ಮಾಡುವಂತದ್ದು, ಇವರ ಸಿನಿಮಾಗಳಿಗೆ ಅಪಪ್ರಚಾರಗಳನ್ನ ಮಾಡುವಂತದ್ದು ಮಾಡ್ತಾರೆ. ಯಾಕಂತ ಹೇಳಿದ್ರೆ ಯಾವ ರೀತಿಯಾದಂತಹ ಸಿನಿಮಾಗಳನ್ನ ಕೊಡ್ತೀವಿ ಅನ್ನೋದ್ಕಿಂತ ಜನಗಳು ಯಾರನ್ನ ಇಷ್ಟ ಪಡ್ತಾರೆ ಅನ್ನೋ ರೀತಿಯಾದಂತಹ ಕಂಟೆಂಟ್ಗಳನ್ನ ಕೊಡ್ಬೇಕು. ಸಿನಿಮಾದ ಪ್ರಚಾರಕ್ಕೆ ಅಂತ ಬಂದ್ರೆ ಸಿನಿಮಾದ ಹೀರೋ ಹೀರೋಯಿನ್ಗೆ ಜಾಸ್ತಿ ಒಂದು ಪ್ರಾಮುಖ್ಯತೆನ ಕೊಡ್ಬೇಕು. ಬಟ್ ಈ ಸಿನಿಮಾದಲ್ಲಿ ಪುಷ್ಪ ಅವರೇ ಎಲ್ಲಾದ್ರಲ್ಲೂ ಎಲ್ಲಾ ಇಂಟರ್ವ್ಯೂಗಳಲ್ಲೂ ತಾವೇ ಮಾತನಾಡಿದ್ದೇ ಮಾತನಾಡಿದ್ದು, ಬೇರೆ ಯಾವುದೇ ರೀತಿಯಾದಂತಹ ಕಲಾವಿದರು ಅಲ್ಲಿ ಕಾಣಿಸ್ತಾ ಇದ್ದಿದ್ದು ಸಿನಿಮಾ ಸೋಲಿಗೆ ಮುಖ್ಯ ಕಾರಣ ಅಂತ ಹೇಳಿ ಅನಿಸ್ತು. ಬಟ್ ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ.